ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ee Sanje News. ವೀಕ್ಷಕರೇ, ಇವತ್ತು ನಿಮಗೆ ನಾನು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಇದೇನಪ್ಪಾ ಅಂತ ಅಂದ್ರೆ ಜೀವನದ ಬಗ್ಗೆ. ಯಾಕಂತ ಅಂದ್ರೆ ಜೀವನ ಅಂತ ಬಂದಾಗ ನಮಗೆ ಸಾಕಷ್ಟು ವಿಚಾರ ಒಮ್ಮೆಲೆ ತಲೆಗೆ ಬರುತ್ತೆ. ಅಂದ್ರೆ ನಾವು ಜೀವನವನ್ನು ಹೇಗೆ ಚೆನ್ನಾಗಿ ನಮ್ಮ ಲೈಫನ್ನು ನಾವು ರೂಪಿಸ್ಕೊಳ್ಳೋದು, ನಾವು ಜೀವನದಲ್ಲಿ ಎಷ್ಟು ಸವಾಲುಗಳನ್ನ ಫೇಸ್ ಮಾಡ್ತೀವಿ. ಹಾಗೆ ಇವತ್ತು ಇದರಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಜೀವನದಲ್ಲಿ ನಾವು ಅಥವಾ ಒಂದು ಮದುವೆ ಅಂತ, ಹೆಣ್ಣಿಗೆ ಮದುವೆ ಅಂತ ಅನ್ನುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಹಾಗೆಯೇ ಗಂಡಿಗೆ ಕೂಡ ಮದುವೆ ಆದ್ಮೇಲೆ ಹೇಗೆ ಜೀವನವನ್ನ ನಾವು ಇನ್ನಷ್ಟು ಸುಂದರಗಾಣಿಸ್ಬೋದು ಅನ್ನುವಂಥದ್ದು. ನಮ್ಮ ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಮದುವೆ ಆದ್ಮೇಲೆ, ತುಂಬಾನೇ ಚೆನ್ನಾಗಿದೆ. ಎಲ್ಲರಿಗಿಂತ ಎಲ್ಲರೂ ನಮ್ಮನ್ನ ಓ ವಾವ್, ಎಷ್ಟೊಂದು ಚೆನ್ನಾಗಿ ಜೀವನ ಮಾಡ್ತಿದಾರಲ್ಲ ಗಂಡ ಹೆಂಡತಿ ಅಂತ ಹೇಳ್ತಾರೆ ಅಂತ ಆ ಒಂದು ಗೊತ್ತಾಗ್ಬೇಕು ಅಂದ್ರೆ, ಆ ಒಂದು ಸ್ಟೇಟಸ್ ನಮ್ಗೆ ಗೊತ್ತಾಗ್ಬೇಕು ಅಂತ ಅಂದ್ರೆ ನಮ್ಮಲ್ಲೂ ಕೂಡ ನಾವು ಸಾಕಷ್ಟು ಬದಲಾವಣೆಗಳನ್ನ ಮಾಡ್ಕೋಬೇಕಾಗುತ್ತೆ. ಮದುವೆ ಆದ್ಮೇಲೆ ಹುಡುಗ ಹುಡುಗಿ, ಗಂಡ ಹೆಂಡತಿ ಯಾವ ರೀತಿಯಾಗಿ ತಮ್ಮ ಜೀವನವನ್ನ ಬದಲಾವಣೆ ಮಾಡ್ಕೊಳ್ಬೋದು ಅಂತ ಚಿಕ್ಕ ಪುಟ್ಟ ಟಿಪ್ಸ್ಗಳನ್ನ ಹೇಳ್ತೀನಿ ನಾನು. ಸೊ ಅಂದ್ರೆ ಈಗ ಹುಡುಗಿ ಮದುವೆ ಆದ್ಮೇಲೆ ಒಂದು ಮನೆ ಸೇರ್ತಾಳೆ, ಹಾಗೇನೆ ಗಂಡ ಕೂಡ, ಗಂಡ ಹೆಂಡತಿ ಅನ್ನುವಂಥ ಒಂದು ಪೇರ್ ಇದೆಯಲ್ಲ, ಅದಕ್ಕೆ ಒಂದು ಒಳ್ಳೆಯ ಮೌಲ್ಯ ಇದೆ ಲೈಫಲ್ಲಿ, ಅಷ್ಟೇ ಗೌರವ ಕೂಡ ಇರುವಂಥದ್ದು. ಸೊ ಆ ಥರ ಸಂಗಾತಿ, ಒಂದು ಒಳ್ಳೆಯ ಸಂಗಾತಿ ಸಿಕ್ಕಿದಾಗ, ಒಂದು ಹೆಣ್ಣಿಗೆ ಅಥವಾ ಒಂದು ಗಂಡಿಗೆ ಒಂದು ಒಳ್ಳೆಯ ಸಂಗಾತಿ ಸಿಕ್ಕಿದಾಗ ತುಂಬಾನೇ ಅದ್ಭುತವಾಗಿರುತ್ತೆ ಜೀವನ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗಿ ಹೋಗ್ತಾ ಹೋಗುತ್ತೆ. ಎಲ್ಲಿ ನೆಗೆಟಿವ್ ನಮ್ಮ ಲೈಫಲ್ಲಿ ಬಂದ್ಬಿಡುತ್ತೋ ಮದುವೆ ಆದ್ಮೇಲೆನೂ ಅದೇ ಥರನೇ ಬಂದ್ಬಿಡುತ್ತೆ. ಪ್ರತಿಯೊಂದು ಸಂಬಂಧ ಕೂಡ ಇಲ್ಲಿ ನೆಗೆಟಿವ್ ಅನ್ನುವಂಥದ್ದು ಜಾಸ್ತಿ ಬಂದ್ರೆ ಸಂಬಂಧ ಉಳಿಯಲ್ಲ, ಜಾಸ್ತಿ ಟೈಮ್ ಉಳಿಯಲ್ಲ. ಇಲ್ಲಿ ನಾವು ಪರಸ್ಪರ ಫಸ್ಟಿಗೆ ಹೇಳಬೇಕು ಅಂತ ಅಂದ್ರೆ ನಾವು ಪರಸ್ಪರ ಗೌರವ ಕೊಡಬೇಕು. ಮದುವೆ ಆದ್ಮೇಲೆ ಹುಡುಗಿ ಇರ್ಬೋದು, ಗಂಡನಿಗೆ ಗೌರವ ಕೊಡಬೇಕು, ಅವರ ಫ್ಯಾಮಿಲಿಗೆ ಗೌರವ ಕೊಡಬೇಕು. ಆ ಗೌರವ ಫ್ಯಾಮಿಲಿಗೆ ಕೊಡೋದ್ರ ಜೊತೆಗೆ ತಾವಿಬ್ರು ತುಂಬಾನೇ ಗೌರವಯುತವಾಗಿ ಬಾಳ್ಬೇಕಾಗತ್ತೆ. ಏನು ಹುಡುಗ ಹುಡುಗಿ ತುಂಬಾನೇ ಏನು ಗೌರವಯುತವಾಗಿ ಬಾಳ್ಬೇಕಾಗತ್ತೆ. ಗೌರವ ಅನ್ನುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಗಂಡ ಹೆಂಡತಿಗೆ ಗೌರವ ಕೊಡೋದು, ಹೆಂಡತಿ ಗಂಡನಿಗೆ ಗೌರವ ಕೊಡೋದು ತುಂಬಾನೇ ಮುಖ್ಯ ಆಗುತ್ತೆ. ಇಲ್ಲದಿದ್ರೆ ಜೀವನ ಅಥವಾ ಈ ಒಂದು ಮದುವೆ ಆದ್ಮೇಲೆ ಮದುವೆ ಅನ್ನುವಂಥದ್ದು ತುಂಬಾನೇ ಕಷ್ಟ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ಒಬ್ರನ್ನ ಒಬ್ರು ನಾವು ಗೌರವ ಕೊಟ್ರೆ ಜೀವನ ತುಂಬಾನೇ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನಾವು ರೆಸ್ಪೆಕ್ಟ್ ಆಯ್ತು, ಅದಾದ ಮೇಲೆ ಯಾವ ಥರ ಅಂತ ಅಂತಂದ್ರೆ ಪ್ರತಿಯೊಂದು ವಿಷಯವನ್ನ ಮುಕ್ತವಾಗಿ ಹೇಳ್ಕೊಳ್ಬೇಕು ಅಂತ. ನಮ್ಮ ಸಂಗಾತಿಯ ಜೊತೆ ನಾವು ಮುಕ್ತವಾಗಿ ಶೇರ್ ಮಾಡ್ಕೊಂಡ್ರೆ ಎಲ್ಲ ವಿಷಯವನ್ನ ಅಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲ ಇರಲ್ಲ, ಜಗಳ ಇರಲ್ಲ, ಜಗಳ ಬರಲ್ಲ, ಇನ್ನೊಬ್ರು ವ್ಯಕ್ತಿ ಎಂಟ್ರಿ ಆಗಲ್ಲ. ಯಾಕಂತ ಅಂದ್ರೆ ಇಬ್ರು ಎಲ್ಲ ವಿಚಾರಗಳನ್ನ ಕೂಡ ಶೇರ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಒಂದು ಅವಳು ಆಫೀಸಿಂದ ಮನೆಗೆ ಹೋದ್ಮೇಲೆ ಇರ್ಬೋದು, ಅಥವಾ ಗಂಡ ಆಫೀಸಲ್ಲಿ ಏನೆಲ್ಲ ನಡೀತೋ ಅದನ್ನ ಮನೆಯಲ್ಲಿ ಹೇಳುವಂಥದ್ದಿರ್ಬೋದು. ಈ ತರಹ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದಿರ್ಬೋದು, ಅವೆಲ್ಲ ತುಂಬಾನೇ ಮುಖ್ಯ ಆಗುತ್ತೆ. ಆ ಥರ ಶೇರ್ ಮಾಡ್ಕೊಂಡ್ರೆ ಜೀವನ ತುಂಬಾನೇ ಸುಂದರವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದು ಡಿಸಿಷನ್ನ ತಗೊಳ್ಬೇಕು ಅಂತ ಅಂದ್ರೆ, ನಿರ್ಧಾರಗಳನ್ನ ತಗೋಬೇಕು ಅಂತ ಅಂದ್ರೆ ಇಬ್ರು ಒಟ್ಟಿಗೆ ಸೇರಿ ನಿರ್ಧಾರವನ್ನ ತಗೊಳ್ಬೇಕು ಅನ್ನುವಂಥದ್ದು. ಒಂದು ವಿಚಾರವನ್ನ ಅಥವಾ ಏನೋ ಒಂದು ನಮ್ಗೆ ಒಂದು ನಿರ್ಧಾರ ತಗೊಳ್ಬೇಕು ಅಂತ ಬಂದಾಗ ಒಬ್ಬರೇ ಡಿಸೈಡ್ ಮಾಡೋದಕ್ಕಿಂತ ಇಬ್ರು ಸೇರಿ ಕೂತ್ಕೊಂಡು ಒಂದಿಷ್ಟು ಹೊತ್ತು ಮಾತಾಡಿ ಆಮೇಲೆ ಒಂದು ಡಿಸೈಡ್ ಮಾಡೋದು, ಒಂದು ನಿರ್ಧಾರಕ್ಕೆ ಬಂದ್ರೆ ಅದಕ್ಕೊಂದಿಷ್ಟು ವೆಯ್ಟ್ ಇರುತ್ತೆ ಅನ್ನುವಂಥದ್ದು. ಸೊ ಆಗ ಇಬ್ಬರ ಏನು ಮಾತುಕತೆ, ಇಬ್ರು ಏನ್ ಮಾತಾಡ್ತಾರೆ, ಇಬ್ಬರ ಮನ್ಸಲ್ಲಿ ಏನೆಲ್ಲ ಇದೆ ಅದೆಲ್ಲ ಆಚೆ ಬಂದು ನೀಟಾಗಿ ಒಂದು ಒಳ್ಳೆಯ ನಿರ್ಧಾರವನ್ನ ತಗೊಳ್ಬೋದು ಅಂತಾನು ಹೇಳ್ಬೋದು. ಇನ್ನು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನುವಂಥದ್ದು. ಇಬ್ರು ಕೂಡ ಮದುವೆ ಆದ್ಮೇಲೆ ಗಂಡ ಹೆಂಡತಿ ಜೊತೆ, ಹೆಂಡತಿ ಗಂಡನ ಜೊತೆ ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬಾನೇ ಬೆಸ್ಟ್ ಅಂತ. ಯಾಕಂತ ಅಂದ್ರೆ ನಾವು ಯಾವತ್ತೂ ಆಫೀಸ್ ಕೆಲಸ ಅಂತ ಬ್ಯುಸಿ ಆಗಿರ್ತೀವಿ. ಆ ಟೈಮಲ್ಲಿ ಮನೆಗೊಮ್ಮೆ ಬಂದ್ರೆ ಸಾಕಪ್ಪ ಅಂತ ಅನ್ಸ್ಬಿಡುತ್ತೆ, ಒಂದು ರೆಸ್ಟೇ ಇರಲ್ಲ. ಆ ಟೈಮಲ್ಲಿ ಏನಂತ ಅನ್ಸ್ಬಿಡುತ್ತೆ ಅಂತ ಅಂದ್ರೆ ಕೆಲ್ಸದ ಬಗ್ಗೆನೇ ಜಾಸ್ತಿಯಾಗಿ ನಾವು ಥಿಂಕ್ ಮಾಡ್ತಾನೆ ಇರ್ತೀವಿ. ಓ, ನಾಳೆ ಏನ್ ಮಾಡೋದು, ನಾಳೆ ಹೆಂಗಿರುತ್ತೋ, ನಾಳೆ ದಿನ ಹೇಗಿರುತ್ತೋ ಅಂತಾನೆ ಯೋಚನೆ ಮಾಡ್ತಾ ಇರ್ತೀವಿ. ಇದರಿಂದಾಗಿ ನಮ್ಮ ಸಂಗಾತಿಯ ಜೊತೆ ಮಾತನಾಡೋದು ಕೂಡ ಟೈಮ್ ಸಿಗಲ್ಲ, ಆ ಥರ ಇರುತ್ತೆ. ಅಥವಾ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಕೂಡ ಟೈಮ್ ಸಿಗಲ್ಲ ಅಂತ ಆಚೆ ಹೋಗೋದಿರ್ಬೋದು. ವೀಕ್ಲಿ ಒನ್ಸ್ ಅಥವಾ ಒಂದ್ ಎರಡು ದಿವಸ ಆಚೆ ಹೋಗಿ ಟ್ರಿಪ್ ಹೋಗೋದಿರ್ಬೋದು. ಆ ಥರ ಎಲ್ಲ ಹೋದ್ರೆ ಇನ್ನೂ ಕೂಡ ಮನಸ್ಸಿಗೆ ತುಂಬಾನೇ ಚೆನ್ನಾಗಂತ ಅನ್ಸುತ್ತೆ. ಅಲ್ಲಿ ಸಂಬಂಧ ಉಳಿಯುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನುವಂಥದ್ದು. ಇಲ್ಲದಿದ್ರೆ ಒಂದಿಷ್ಟು ಮುನಿಸು ಬರುತ್ತೆ, ಓ ನನ್ಗೆ ಟೈಮ್ ಕೊಡ್ತಾ ಇಲ್ಲ ಅನ್ನುವಂಥದ್ದು ಸಂಗಾತಿಗೆ ಜಾಸ್ತಿಯಾಗಿ ಕಾಡುತ್ತಲ್ವ. ಹೀಗಾಗಿ ಈ ಒಂದು ಟೈಮಲ್ಲಿ ನಮ್ಮ ಸಂಗಾತಿಯನ್ನ ನಾವು ಖುಷಿಯಾಗಿ ಇಡುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ ಅನ್ನುವಂಥದ್ದು. ಇನ್ನು ಮುಕ್ತವಾಗಿ ಒಂದು ವಿಚಾರವನ್ನ ಚರ್ಚೆ ಮಾಡುವಂಥದ್ದು, ನಮ್ಮ ಮನೆಯಲ್ಲಿರ್ಬೋದು, ಏನಾದ್ರೂ ಒಂದು ವಿಚಾರವನ್ನ ಒಂದು ಟಾಪಿಕ್ ಬಗ್ಗೆ ಮಾತನಾಡೋದಿರ್ಬೋದು, ತುಂಬಾ ಸೀರಿಯಸ್ ವಿಷಯಗಳನ್ನ ಡಿಸ್ಕಸ್ ಮಾಡೋದಿರ್ಬೋದು. ಆ ಥರ ವಿಚಾರಗಳನ್ನ ಡಿಸ್ಕಸ್ ಮಾಡಿದ್ರೆ ಒಂದಿಷ್ಟು ಪಾಸಿಟಿವ್ ಥಿಂಕ್ ಕೂಡ ಬರುವಂತಹ ಚಾನ್ಸ್ ಇದೆ. ಏನು ಇಷ್ಟೊಂದು ಅಂದ್ರೆ ನಮ್ಮ ಒಂದು ತಿಳುವಳಿಕೆ ಹೆಚ್ಚಾಗುತ್ತೆ, ಅಥವಾ ನಮ್ಮ ತಿಳುವಳಿಕೆಯ ಬಗ್ಗೆ ನಮ್ಮ ಸಂಗಾತಿಗೆ ಗೊತ್ತಾಗುತ್ತೆ, ಅಥವಾ ಸಂಗಾತಿ ಎಷ್ಟು ತಿಳ್ಕೊಂಡಿದ್ದಾರೆ ಅವೆಲ್ಲ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಎಲ್ಲ ಈ ತರ ಆದಾಗ ಜೀವನ ಚೆನ್ನಾಗಿ ನಾವು ನಾಡಿಸ್ಕೊಂಡು ಹೋಗ್ಬೋದು ಅನ್ನುವಂಥದ್ದು. ಸೊ ಇನ್ನು ಪದೇ ಪದೇ ನಾವು ಕಿತ್ತಾಟ, ಜಗಳ ಅದೆಲ್ಲ ಜೀವನದಲ್ಲಿ ಮಾಡ್ತಾ ಬಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಜೀವನ. ಯಾಕಂತ ಅಂತಂದ್ರೆ ತುಂಬಾ ಇವಾಗಿನ ಜನ್ರೇಷನ್ ಅಂತೂ ಕೇಳಿದಾಗ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ.
ಆಫ್ಟರ್ ಮ್ಯಾರೇಜ್ ಸಖತ್ ಡಿವೋರ್ಸ್ ಕೇಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. 3-4 ತಿಂಗಳು ಸಂಸಾರ ಮಾಡಿ ಅದಾದಮೇಲೆ ಡಿವೋರ್ಸ್ಗೆ ಬರುವಂಥದ್ದು. ಸೊ ಇದನ್ನೆಲ್ಲ ನೋಡುವಾಗ ಎಲ್ಲಿ ಸಂಬಂಧಗಳಿಗೆ ಬೆಲೆನೇ ಇಲ್ವಾ ಅಂದರೆ ಆ ಥರ ಅನ್ಸ್ಬಿಡುತ್ತೆ. ಎಲ್ಲರೂ ಫ್ಯಾಮಿಲಿಯ ಸಮ್ಮುಖದಲ್ಲಿ ಮದುವೆ ಆಗಿ ಅದಾದಮೇಲೆ ಡಿವೋರ್ಸ್ ಆಗುವಾಗ ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಜಗಳ ಆಡಿದರೆ ಅದು ಡಿವೋರ್ಸ್ ತನಕ ಹೋಗದೇ ಇರುತ್ತಾ? ಖಂಡಿತವಾಗ್ಲೂ ಹೋಗುತ್ತೆ. ಸೊ ನಮ್ಮಲ್ಲೇ ಹೊಂದಾಣಿಕೆ ಅನ್ನುವಂಥದ್ದು ತುಂಬ ತುಂಬ ತುಂಬಾನೇ ಮುಖ್ಯ ಆಗುವಂಥದ್ದು. ಸೊ ಇನ್ನೊಂದೆಂತ ಅಂತ ಅಂದರೆ ಏನೋ ಒಂದು ಜಗಳ ಆಗುತ್ತೆ. ಸೊ ಹೊಂದಾಣಿಕೆಯಿಂದ ಮಾತುಕತೆ ನಡೆಸಿ ಅದನ್ನು ಮುಕ್ತಾಯಗೊಳಿಸ್ಬೋದು. ಇಲ್ಲದಿದ್ರೆ ಪದೇ ಪದೇ ಅದನ್ನೇ ಕೆದಕ್ತಾ, ಅದನ್ನೇ ಮಾತಾಡ್ತಾ, ಅದನ್ನೇ ಹಿಂಸೆ ಮಾಡ್ತಾ, ಏನು ಗಂಡ ಹೆಂಡತಿಗೆ ಇರ್ಬೋದು, ಹೆಂಡತಿ ಗಂಡನಿಗೆ ಪದೇ ಪದೇ ಚಿಕ್ಕ ಪುಟ್ಟ ವಿಷಯವನ್ನ ಕೂಡ ಹೇಳ್ಕೊಂಡು ಕಿತ್ತಾಡ್ಕೊಂಡು ಜಗಳ ಮಾಡಿಕೊಂಡು ಮನೆಯಲ್ಲಿ ಅತ್ತೆ ಮಾವ ಇರುವಾಗ ಅವ್ರಿಗೂ ಕೂಡ ಅವ್ರ ಜೊತೆ ಕೂಡ ಮುನಿಸು ಮಾಡಿಕೊಂಡು ದೂರ ಆಗೋದಕ್ಕಿಂತ ಒಂದು ವಿಚಾರವನ್ನ ಎಲ್ಲರ ಸಮ್ಮುಖದಲ್ಲಿ ಕೂತ್ಕೊಂಡು ಮಾತನಾಡಿ ಪರಿಹಾರ ಮಾಡಿಕೊಂಡ್ರೆ ತುಂಬಾನೇ ಬೆಸ್ಟ್ ಅಂತ ಅನ್ಸುತ್ತೆ. ಸೊ ಈ ಥರ ಆದಾಗ ಗೊಂದಲಗಳಿರಲ್ಲ, ನೆಮ್ಮದಿಯಾಗಿಯೂ ಕೂಡ ಇರ್ಬೋದು ಅನ್ನುವಂಥದ್ದು. ಇನ್ನು ಮನೆಯಲ್ಲೇ ಒಂದು ಆತ್ಮೀಯವಾದಂತಹ ಅಂದರೆ ಒಂದು ಸ್ವಚ್ಛಂದವಾದಂತಹ ವಾತಾವರಣವನ್ನು ನಾವು ನಾವೇ ನಮ್ಮ ಸರೌಂಡಿಂಗಲ್ಲಿ ನಾವೇ ಕಲ್ಪನೆ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿಯಾಗಿ ನಾವೇ ರೂಪಿಸ್ಕೊಳ್ಳುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಸೊ ಏನಾದರೂ ಮನಸ್ಸಿಗೆ ಬೇಜಾರಾದಾಗ, ಏನಾದರೂ ಮನಸ್ಸಿಗೆ ಹರ್ಟ್ ಆದಾಗ ಸೈಲೆಂಟಾಗಿ ಸ್ವಲ್ಪ ಹೊತ್ತಿರುವುದು, ಅಥವಾ ಒಂದು ಪುಸ್ತಕ ಓದೋದಿರ್ಬೋದು, ಅಥವಾ ನಮ್ಗೆ ಇಷ್ಟವಾದಂತಹ ಮೂವಿಗಳನ್ನು ನೋಡೋದಿರ್ಬೋದು, ಈ ಥರದ ಹವ್ಯಾಸಗಳನ್ನು ನಾವು ಮಾಡಿಕೊಂಡ್ರೆ ಒಂದು ಸ್ವಲ್ಪ ಹೊತ್ತು ನಾವು ರಿಲ್ಯಾಕ್ಸ್ ಆಗಿರ್ಬೋದು, ಸೈಲೆಂಟ್ ಆಗಿರ್ಬೋದು ಅನ್ನುವಂಥದ್ದು. ಅದರ ಹೊರತಾಗಿಯೂ ಕೂಡ ಇಲ್ಲ ನನಗೆ ಈ ಮನಸ್ಸೇ ಹಿಡಿತಾ ಇಲ್ಲ, ಮನಸ್ಸು ಹಿಡಿತದಲ್ಲಿಲ್ಲ ಅಂತ ಅಂದಾಗ ಸೈಲೆಂಟಾಗಿ ಯೋಗವನ್ನು ಮಾಡೋದಿರ್ಬೋದು ಅಥವಾ ಧ್ಯಾನ, ಅವುಗಳನ್ನೆಲ್ಲ ಮಾಡಿಕೊಂಡ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ನಮ್ಮ ಲೈಫ್ಗೆ, ನಮ್ಮ ಆರೋಗ್ಯಕ್ಕೂ ಕೂಡ. ಕ್ಷಣ ಹೊತ್ತು ಕೋಪ ಮಾಡಿಕೊಂಡು ಅದಾದ ಮೇಲೆ ನಾವು ಧ್ಯಾನದ ಮೊರೆ ಹೋದರೆ ದಿನ ದಿನ ಅದು ನಾವು ಅದನ್ನು ಒಂದು ದಿವಸ ಎರಡು ದಿವಸಕ್ಕಲ್ಲ, ಪ್ರತಿದಿನ ನಾವು ಅದನ್ನು ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೊಂಡ್ರೆ ತುಂಬಾನೇ ಮುಖ್ಯ ಆಗುತ್ತೆ ಅನ್ನುವಂಥದ್ದು. ಹಾಗೆ ನಾವು ಜೀವನದಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರಬೇಕು, ತುಂಬಾನೇ ಸುಂದರವಾಗಿರಬೇಕು. ಎಲ್ಲರಿಗೂ ಸುಂದರವಾಗಿ ಅಂತ ಅಂದರೆ ನೋಡೋದಕ್ಕಲ್ಲ, ನಮ್ಮ ಲೈಫನ್ನು ನಾವು ಹೇಗೆ ತಗೊಂಡು ಹೋಗ್ತಾ ಇದ್ದೀವಿ, ಹೊಂದಾಣಿಕೆ ಹೇಗಿದೆ, ನನ್ನ ಸಂಗಾತಿಯ ಜೊತೆ ನಮ್ಮ ಹೊಂದಾಣಿಕೆ ಹೇಗಿದೆ, ಅಥವಾ ಆ ಥರ ಎಲ್ಲ ಬಂದಾಗ ತುಂಬಾನೇ ನಾವು ಏನು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡೋದರ ಕಡೆಗೆ ನಾವು ಹೋಗಬೇಕಾಗತ್ತೆ ಅನ್ನುವಂಥದ್ದು. ಸೊ ಈ ಥರ ಇದ್ದಾಗ ನಮ್ಮ ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ ಅನ್ನುವಂಥದ್ದು. ಹಾಗೆ ಜಾಸ್ತಿ ಹೊತ್ತು ನಮ್ಮ ಮನೆಯಲ್ಲಿ ಮನೆಯವ್ರ ಜೊತೆ ನಾವು ಕಳೆಯುವಂತಹ ಸಮಯ ಬೇರೆಲ್ಲೂ ನಮಗೆ ಸಿಗಲ್ಲ. ಆಫೀಸ್ಗೆ ಹೋದಾಗ ಆಫೀಸಲ್ಲಿ ಕೆಲವೊಂದ್ಸಲ ಒತ್ತಡದ ಕೆಲಸ ಇರುವಾಗ ಆ ಟೈಮಲ್ಲಿ ಒಂದು ಕೆಲಸದ ಒತ್ತಡದ ಕೆಲಸ ಇರ್ಬೇಕಾದ್ರೆ ನಮಗೆ ಬೇರೆ ಏನು ಅನ್ಸಲ್ಲ, ನಮಗೆ ಕೆಲಸ ಕೆಲಸ ಅಂತಲೇ ಇರುತ್ತೆ. ಸೊ ನಮ್ಮ ಮನೆಗೆ ಬಂದಮೇಲೆ ನಮ್ಮ ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಆ ಒಂದು ಖುಷಿನೇ ಬೇರೆ ಇರುತ್ತೆ, ನೆಮ್ಮದಿಯಾಗಿ ಮನೆಯವ್ರ ಜೊತೆ ಮಾತಾಡಿಕೊಂಡು ಇರುವಂಥದ್ದು. ಸೊ ಹೀಗೆ ನಮ್ಮ ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಕೂಡ ನಮ್ಮ ಸಂಗಾತಿಯ ಜೊತೆ ನಾವು ಹೊಂದಾಣಿಕೆಯಿಂದ ಇರಬೇಕಾಗುತ್ತೆ, ಹಾಗೆಯೇ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಸೊ ನಾನಿಷ್ಟು ಹೇಳ್ದೆ ಟಿಪ್ಸ್ ಎಲ್ಲ. ಗೊತ್ತಿಲ್ಲ ನಮ್ಮ ಜೀವನದಲ್ಲಿ ಕೆಲವೊಬ್ಬರ ಜೀವನದಲ್ಲಿ ಈ ಥರ ಇದೆಯೋ ಅಥವಾ ಇನ್ನೂ ಕೆಲವೊಬ್ಬರು ಜೀವನದಲ್ಲಿ ಇಲ್ಲ ತುಂಬಾ ಒಂದು ಒತ್ತಡದಿಂದ ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೇ ಆಗ್ತಾ ಇಲ್ಲ ಅನ್ನುವಂಥವರು ಇರಬಹುದು. ಸೊ ನಾವು ಎಲ್ಲನೂ ಕೂಡ ಅಷ್ಟೇ, ನಾವು ಯೋಚನೆ ಮಾಡೋದ್ರಲ್ಲಿ ಇರುವಂಥದ್ದು. ನಾವೇನು ಯೋಚನೆ ಮಾಡ್ತೀವಿ ನಾವು ಅದನ್ನೇ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಜೀವನವನ್ನು ನಾವು ಸುಂದರವಾಗಿ ಕಾಣಿಸ್ಕೊಳ್ಬೇಕಾಗಿರೋದು, ನಮ್ಮ ಜೀವನವನ್ನು ನಾವು ಸುಂದರವಾಗಿ ಕಾಣಿಸ್ಕೊಳ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಹಾಗೆಯೇ ನಮ್ಮ ಸುತ್ತಮುತ್ತ ಯಾವ ಥರ ಇರುತ್ತೆ ಅದ್ರೂ ಕೂಡ ಮ್ಯಾಟರ್ ಆಗುತ್ತೆ. ಸೊ ನಮ್ಮ ಸುತ್ತಮುತ್ತ ಒಳ್ಳೊಳ್ಳೆ ವ್ಯಕ್ತಿಗಳನ್ನು ಇಟ್ಕೊಂಡು ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ ಮಾತನಾಡ್ತಾ ಒಳ್ಳೆ ಫ್ಯಾಮಿಲಿಯಲ್ಲಿ ತುಂಬಾ ಚೆನ್ನಾಗಿ ಲೈಫ್ ಲೀಡ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.